ಈ ಹಿಂದಿನ ವಿಡಿಯೋದಲ್ಲಿ ಕನ್ನಡದಿಂದ ಬೇರೆ ಭಾಷೆಗಳಿಗೆ 3 ಅಥವಾ ಮೂರಕ್ಕಿಂತ ಹೆಚ್ಚು ಬಾರಿ ರೀಮೇಕ್ ಆದ ಸಿನಿಮಾಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಕನ್ನಡದಿಂದ ಬೇರೆ ಭಾಷೆಗಳಿಗೆ 2 ಅಥವಾ 2ಕ್ಕಿಂತ ಹೆಚ್ಚು ಬಾರಿ ರೀಮೇಕ್ ಆದ ಸಿನಿಮಾಗಳ ಬಗ್ಗೆ ಮಾಹಿತಿ ಕೊಡ್ತೀನಿ. ಈ ವಿಡಿಯೋನ ಅಣ್ಣವರಿಂದನೇ ಸ್ಟಾರ್ಟ್ ಮಾಡೋಣ. ಅಣ್ಣವರು ನಟಿಸಿದ ಕಸ್ತೂರಿ ನಿವಾಸ ಸಿನಿಮಾ ಅವರ ಟಾಪ್ 10 ಸಿನಿಮಾಗಳಲ್ಲಿ ಒಂದಾಗಿರುತ್ತೆ. ಅಣ್ಣವರು ಮನೋಜ್ಞ ಅಭಿನಯ ನೀಡಿದಂತ ಈ ಸಿನಿಮಾನ 1974 ಅಲ್ಲಿ ಹಿಂದಿಯಲ್ಲಿ ರೀಮೇಕ್ ಮಾಡಿರ್ತಾರೆ. ಇದರಲ್ಲಿ ಸಂಜೀವ್ ಕುಮಾರ್ ಅವರು ನಟಿಸಿರ್ತಾರೆ. 1975 ಅಲ್ಲಿ ತಮಿಳಿನಲ್ಲಿ ಅವಂದಾನ್ ಮಣಿದನ್ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಇದರಲ್ಲಿ ಶಿವಾಜಿ ಗಣೇಶನ್ ಅವರು ನಟಿಸಿರ್ತಾರೆ. ಕಸ್ತೂರಿ ನಿವಾಸದ ಅಣ್ಣವರ ಈ ರೋಲ್ ನಲ್ಲಿ ಯಾರೇ ನಟಿಸಿದ್ರು ಕೂಡ ಅಣ್ಣವರ ಪರ್ಫಾರ್ಮೆನ್ಸ್ ಗೆ ಮ್ಯಾಚ್ ಮಾಡೋಕ್ಕಾಗಲ್ಲ. ಕೆಲವೊಂದು ಪಾತ್ರಗಳೇ ಹಾಗೆ ಆ ನಟರಿಗಾಗೆ ಹುಟ್ಟಿರುತ್ತಂತೆ. ಹಾಗೆ ಈ ಕಸ್ತೂರಿ ನಿವಾಸದ ಪಾತ್ರ ಕೂಡ ಅಣ್ಣವರಿಗಾಗಿ ಹುಟ್ಟಿದೆ. ಈ ಲಿಸ್ಟ್ ಅಲ್ಲಿ ಬರೋ ಅಣ್ಣವರ ಮತ್ತೊಂದು ಸಿನಿಮಾ ಪ್ರೇಮದ ಕಾಣಿಕೆ. ಇದೊಂದು ಆಕ್ಷನ್ ಥ್ರಿಲ್ಲರ್ ಆಗಿರುತ್ತೆ. 1976 ಅಲ್ಲಿ ಬಂದ ಈ ಸಿನಿಮಾನ ಲೆಜೆಂಡರಿ ಡೈರೆಕ್ಟರ್ vsomashekhar ಅವರು ಡೈರೆಕ್ಟ್ ಮಾಡಿರ್ತಾರೆ. ಈ ಮೂವಿನ 1981 ಅಲ್ಲಿ ಪೊಲ್ಲಾದವನ್ ಅನ್ನೋ ಹೆಸರಿನಲ್ಲಿ ತಮಿಳಿನಲ್ಲಿ ರೀಮೇಕ್ ಮಾಡಿರ್ತಾರೆ. ಇದರಲ್ಲಿ ನಮ್ಮ ರಜನಿಕಾಂತ್ ಅವರು ಆಕ್ಟ್ ಮಾಡಿರ್ತಾರೆ. ಹಾಗೆ ಅದೇ ವರ್ಷ ಹಿಂದಿಯಲ್ಲಿ ರಾಜ್ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಅಣ್ಣವರ ಕೆರಿಯರ್ ಅಲ್ಲಿ ಬಂದ best love story cinema Naanina Marelare. 1976 ಅಲ್ಲಿ ಬಂದ ಈ ಸಿನಿಮಾನ one of the finest director in KFI Vijay ಅವರು ಡೈರೆಕ್ಟ್ ಮಾಡಿರ್ತಾರೆ. ಈ ಮೂವಿ ಕನ್ನಡದಲ್ಲಿ ಬ್ಲಾಕ್ ಬಸ್ಟರ್ ಆದ್ಮೇಲೆ 1982 ಅಲ್ಲಿ ಪುದು ಕವಿತೆ ಅನ್ನೋ ಹೆಸರಲ್ಲಿ ತಮಿಳಿನಲ್ಲಿ ರೀಮೇಕ್ ಮಾಡಿರ್ತಾರೆ. ಇದರಲ್ಲಿ ರಜನಿಕಾಂತ್ ಅವರು ನಟಿಸಿರ್ತಾರೆ. ಹಾಗೆ 1986 ಅಲ್ಲಿ ಹಿಂದಿಯಲ್ಲಿ ಪ್ಯಾರ್ ಕಿಯಾ ಹೇ ಪ್ಯಾರ್ ಕರೆಂಗೆ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಇದರಲ್ಲಿ ಅನಿಲ್ ಕಪೂರ್ ಅವರು ನಟಿಸಿರ್ತಾರೆ. ಬಹುಶಃ ಅಣ್ಣವರು ಕೆರಿಯರ್ ಅಲ್ಲಿ ಟಚ್ ಮಾಡದೇ ಇರೋ ಕ್ಯಾರೆಕ್ಟರ್ ಇಲ್ಲ ಅನ್ಕೊಂತೀನಿ. ಅದೇ ತರ 1978 ಅಲ್ಲಿ ಬಂದಂತ ತಾಯಿಗೆ ತಕ್ಕ ಮಗ ಸಿನಿಮಾದಲ್ಲಿ ಬಾಕ್ಸಿಂಗ್ ಪಟುವಾಗಿ ನಟಿಸಿರ್ತಾರೆ. ಈ ಮೂವಿ ಸ್ಪೋರ್ಟ್ಸ್ ಡ್ರಾಮಾ ಜೋನರ್ ಅಲ್ಲಿ ಇರುತ್ತೆ. ಈ ಮೂವಿನ 1981 ಅಲ್ಲಿ ಪುಲಿಬಿಡ್ಡ ಅನ್ನೋ ಹೆಸರಲ್ಲಿ ತೆಲುಗಿನಲ್ಲಿ ಕೃಷ್ಣಂ ರಾಜು ಅವರು ರೀಮೇಕ್ ಮಾಡಿರ್ತಾರೆ. ಹಾಗೆ ಹಿಂದಿಯಲ್ಲಿ ಧರ್ಮೇಂದ್ರ ಅವರು 1982 ಅಲ್ಲಿ ಮೇನ್ ಇಂತೆಕಾಮ್ ಲುಂಗಾ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಪ್ರತಿಯೊಬ್ಬ ನಟನಿಗೂ ಅವನ ಕೆರಿಯರ್ ನಲ್ಲಿ ಒಂದು ಪ್ರೈಮ್ ಟೈಮ್ ಅಂತ ಇರುತ್ತೆ. ಆ ಪರ್ಟಿಕ್ಯುಲರ್ ಟೈಮ್ ಅಲ್ಲಿ ಅವನ್ ಮುಟ್ಟಿದ್ದೆಲ್ಲ ಚಿನ್ನನೆ. ಹಾಗೆ ನಮ್ಮ ಅಣ್ಣವರ ಕೆರಿಯರ್ ಅಲ್ಲಿ 70s ಅಲ್ಲಿ ಬಂದಂತ ಎಲ್ಲಾ ಸಿನಿಮಾಗಳು ಬ್ಲಾಕ್ ಬಸ್ಟರ್ ಆಗಿರ್ತವೆ. ಜೊತೆಗೆ ಕಂಟೆಂಟ್ ಕೂಡ ಅಲ್ಟಿಮೇಟ್ ಆಗಿರುತ್ತೆ. ಈ ಟೈಮಲ್ಲಿ ಬಂದ ಮತ್ತೊಂದು ಸಿನಿಮಾನೇ sampattigesavaal. ಈ sampattigesavaal ಸಿನಿಮಾನ 1975 ಅಲ್ಲಿ ಅಣ್ಣವರ ಫ್ಯಾನ್ ಆಗಿದ್ದಂತ ಚಲಂ ಅವರು ತೋಟರಾಮುಡು ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಅದೇ ವರ್ಷ ತಮಿಳಿನಲ್ಲಿ ಸೂರ್ಯ ಅವರ ತಂದೆ ಶಿವಕುಮಾರ್ ಅವರು ಪುದುವೆಳ್ಳಂ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಮತ್ತೆ ಮುಂದಿನ ವರ್ಷ 1976 ಅಲ್ಲಿ ಮಲಯಾಳಂನಲ್ಲಿ ತೆಮ್ಮಡಿ ವೆಳ್ಳಪ್ಪನ್ ಅನ್ನೋ ಹೆಸರಲ್ಲಿ ಅಲ್ಲಿನ ಲೆಜೆಂಡರಿ ಆಕ್ಟರ್ ಆದಂತ ಪ್ರೇಮ್ ನಜೀರ್ ಅವರು ರೀಮೇಕ್ ಮಾಡಿರ್ತಾರೆ. ಎರಡು ಭಾಷೆಗಳಲ್ಲಿ ರೀಮೇಕ್ ಆದ ಅಣ್ಣವರ ಮತ್ತೊಂದು ಸಿನಿಮಾ 1973 ಅಲ್ಲಿ ಬಂದಂತ ಗಂಧದ ಗುಡಿ ಸಿನಿಮಾ. ಈ ಸಿನಿಮಾನು ಕೂಡ ವಿಜಯ್ ಅವರೇ ಡೈರೆಕ್ಟ್ ಮಾಡಿರ್ತಾರೆ. ಈ ಮೂವಿನ 1979 ಅಲ್ಲಿ ಕರ್ತವ್ಯ ಅನ್ನೋ ಹೆಸರಲ್ಲಿ ಹಿಂದಿಯಲ್ಲಿ ರೀಮೇಕ್ ಮಾಡಿರ್ತಾರೆ. ಹಾಗೆ 1977 ಅಲ್ಲಿ ಕೆಲವೊಂದು ಚೇಂಜಸ್ ನ ಮಾಡಿ ಕೆ ರಾಘವೇಂದ್ರ ರಾವ್ ಅವರು ಅಡವಿ ರಾಮುಡು ಅನ್ನೋ ಹೆಸರಲ್ಲಿ ತೆಲುಗಿನಲ್ಲಿ ರೀಮೇಕ್ ಮಾಡಿರ್ತಾರೆ. ಇದರಲ್ಲಿ ಸೀನಿಯರ್ NTR ನಟಿಸಿರ್ತಾರೆ. ಇವಿಷ್ಟೇ ಅಲ್ಲದೆ ಅಣ್ಣವರ ಇನ್ನೂ ಹಲವಾರು ಸಿನಿಮಾಗಳು ಎರಡಕ್ಕಿಂತ ಹೆಚ್ಚು ಬಾರಿ ಬೇರೆ ಭಾಷೆಗಳಲ್ಲಿ ರೀಮೇಕ್ ಆಗಿದೆ. ವಿಡಿಯೋ ಲೆಂತ್ ಆಗಬಾರ್ದು ಅನ್ನೋ ಕಾರಣದಿಂದ ಆ ಸಿನಿಮಾಗಳನ್ನ ಇಲ್ಲಿ ಮೆನ್ಷನ್ ಮಾಡ್ತಿಲ್ಲ. ಇನ್ನು ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಒಂದಷ್ಟು ಸಿನಿಮಾಗಳು ಎರಡಕ್ಕಿಂತ ಹೆಚ್ಚು ಬಾರಿ ಬೇರೆ ಭಾಷೆಗಳಲ್ಲಿ ರೀಮೇಕ್ ಆಗಿದೆ. ಅದರಲ್ಲಿ ಪ್ರಮುಖವಾಗಿ ಹೇಳೋದಾದ್ರೆ jimmigallu ಸಿನಿಮಾ. ಈ ಸಿನಿಮಾದಲ್ಲಿ ಬರುವಂತ ತುತ್ತು ಅನ್ನ ತಿನ್ನೋಕೆ ಸಾಂಗ್ ಇವತ್ತಿಗೂ ಫೇಮಸ್. ಈ ಮೂವಿನ 1987 ಅಲ್ಲಿ ಮುದ್ದಾಯಿ ಅನ್ನೋ ಹೆಸರಲ್ಲಿ ತೆಲುಗಿನಲ್ಲಿ ರೀಮೇಕ್ ಮಾಡಿರ್ತಾರೆ. ಇದರಲ್ಲಿ ಸೂಪರ್ ಸ್ಟಾರ್ ಕೃಷ್ಣ ಅವರು ಆಕ್ಟ್ ಮಾಡಿರ್ತಾರೆ. ಮುಂದಿನ ವರ್ಷ 1988 ಅಲ್ಲಿ ಇದೇ ಕೃಷ್ಣ ಅವರು ಬಾಲಿವುಡ್ ನಲ್ಲಿ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿರ್ತಾರೆ. ಈ ಸಿನಿಮಾನ ಮುಲ್ಜಿಮ್ ಅನ್ನೋ ಹೆಸರಲ್ಲಿ ಪ್ರೊಡ್ಯೂಸ್ ಮಾಡಿರ್ತಾರೆ. ಇದರಲ್ಲಿ ಜಿತೇಂದ್ರ ಅವರು ನಟಿಸಿರ್ತಾರೆ. ನಮ್ಮ ದಾದಾರ ಕೆರಿಯರ್ ಅಲ್ಲಿ ಬಂದ best mass and emotional movie ಅಂದ್ರೆ ದೇವ ಮೂವಿನೇ. ಈ ಸಿನಿಮಾನು ಕೂಡ ವಿಜಯ್ ಅವರೇ ಡೈರೆಕ್ಟ್ ಮಾಡಿರ್ತಾರೆ. ಈ ಸಿನಿಮಾಗೆ MD Sundar ಅವರು ರೈಟರ್ ಆಗಿ ಕೆಲಸ ಮಾಡಿರ್ತಾರೆ. ನೀವು ಗಮನಿಸಿದ್ರೆ 70s ಹಾಗೂ 80s ಅಲ್ಲಿ ಬಂದ ಬಹುತೇಕ ಸೂಪರ್ ಹಿಟ್ ಸಿನಿಮಾಗಳಿಗೆ MD Sundar ಅವರೇ ಕೆಲಸ ಮಾಡಿರ್ತಾರೆ. ಆ ಕಾಲಕ್ಕೆ ಉದಯ್ ಶಂಕರ್ ಅವ್ರನ್ನ ಬಿಟ್ರೆ ಕನ್ನಡದಲ್ಲಿ ಬ್ಯುಸಿ ಇದ್ದಂತ ರೈಟರ್ ಅಂದ್ರೆ ಇವರೇ. ಇನ್ನು 1989 ಅಲ್ಲಿ ಬಂದಂತ ದೇವ ಸಿನಿಮಾನ 1990ಯಲ್ಲಿ ತೆಲುಗಿನಲ್ಲಿ ಮಾ ಇಂಟಿ ಕಥಾ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಅದರ ಮುಂದಿನ ವರ್ಷ ಅಂದ್ರೆ 1991 ಅಲ್ಲಿ ಧರ್ಮದುರ ಎನ್ನೋ ಹೆಸರಲ್ಲಿ ತಮಿಳಿನಲ್ಲಿ ರೀಮೇಕ್ ಮಾಡಿರ್ತಾರೆ. ಆ ಮುಂದಿನ ವರ್ಷ 1992 ಅಲ್ಲಿ ತ್ಯಾಗಿ ಅನ್ನೋ ಹೆಸರಲ್ಲಿ ಹಿಂದಿಯಲ್ಲಿ ರೀಮೇಕ್ ಮಾಡಿರ್ತಾರೆ. ಈ ತಮಿಳು ಹಾಗೂ ಹಿಂದಿ ಎರಡೂ ಭಾಷೆಗಳಲ್ಲೂ ರಜನಿಕಾಂತ್ ಅವರೇ ನಟಿಸಿರ್ತಾರೆ. ನಮ್ಮ ರೆಬಲ್ ಸ್ಟಾರ್ ಅವರ ಸಿನಿಮಾಗಳು ಕೂಡ ಎರಡಕ್ಕಿಂತ ಹೆಚ್ಚು ಬಾರಿ ಬೇರೆ ಭಾಷೆಗಳಲ್ಲಿ ರೀಮೇಕ್ ಆಗಿದೆ. ಅದರಲ್ಲಿ ಪ್ರಮುಖವಾಗಿ ಚಕ್ರವ್ಯೂಹ ಸಿನಿಮಾ 1983ಯಲ್ಲಿ ಬಂದ ಈ ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿತ್ತು. ಈ ಸಿನಿಮಾದಿಂದ ಅಂಬರೀಶ್ ಅವ್ರನ್ನ ರೆಬಲ್ ಸ್ಟಾರ್ ಅಂತ ಕರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. vsomashekhar ಅವರು ಡೈರೆಕ್ಟ್ ಮಾಡಿದ ಈ ಸಿನಿಮಾನ 1984 ಅಲ್ಲಿ ಇನ್ಕಿಲಾಬ್ ಅನ್ನೋ ಹೆಸರಲ್ಲಿ ಅಮಿತಾಬ್ ಬಚ್ಚನ್ ಅವರು ರೀಮೇಕ್ ಮಾಡಿರ್ತಾರೆ. ಅದೇ ವರ್ಷ ತೆಲುಗಿನಲ್ಲಿ ಮುಖ್ಯಮಂತ್ರಿ ಅನ್ನೋ ಹೆಸರಲ್ಲಿ ಸೂಪರ್ ಸ್ಟಾರ್ ಕೃಷ್ಣ ಅವರು ರೀಮೇಕ್ ಮಾಡಿರ್ತಾರೆ. ಅಂಬರೀಶ್ ಅವರ ಕೆರಿಯರ್ ಅಲ್ಲಿ ರೀಮೇಕ್ ಆದ ಮತ್ತೊಂದು ಸಿನಿಮಾ ಆಶಾ. 1983ಯಲ್ಲಿ ಬಂದ ಈ ಸಿನಿಮಾನ AT Raghu ಅವರು ಡೈರೆಕ್ಟ್ ಮಾಡಿರ್ತಾರೆ. ಈ ಸಿನಿಮಾದಲ್ಲಿ ಅರ್ಜುನ್ ಸರ್ಜಾ ಅವರು ಕೂಡ ಆಕ್ಟ್ ಮಾಡಿರ್ತಾರೆ. ಈ ಮೂವಿನ 1984 ಅಲ್ಲಿ ಹಿಂದಿಯಲ್ಲಿ ಮೇರಿ ಅದಾಲತ್ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಇದರಲ್ಲಿ ರಜನಿಕಾಂತ್ ಅವರು ನಟಿಸಿರ್ತಾರೆ. ಅದೇ ವರ್ಷ ಮಲಯಾಳಂ ಅಲ್ಲಿ ಮೋಹನ್ ಲಾಲ್ ಅವರು ರೀಮೇಕ್ ಮಾಡಿರ್ತಾರೆ. ತಮಿಳಿನಲ್ಲಿ ನ್ಯಾಯಂ ಕೆ ಕಿರಣ್ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ನಮ್ಮ ಕರಾಟೆ ಕಿಂಗ್ ಶಂಕರ್ ನಾಗ್ ಅವರ ಸಿನಿಮಾಗಳು ಕೂಡ ಬೇರೆ ಭಾಷೆಗಳಲ್ಲಿ ರೀಮೇಕ್ ಆಗಿದೆ. ಅದರಲ್ಲಿ ಮೊದಲಿಗೆ ಬರೋ ಹೆಸರು ಸುನಿಲ್ ಕುಮಾರ್ ದೇಸಾಯಿ ಅವರ ಡೆಬ್ಯೂಟೆಂಟ್ ಡೈರೆಕ್ಷನ್ ಅಲ್ಲಿ ಬಂದಂತ ತರ್ಕ ಸಿನಿಮಾ. ಈ ಮೂವಿ ಒಂದು ಮಿಸ್ಟರಿ ಥ್ರಿಲ್ಲರ್ ಆಗಿದ್ದು ಇದರಲ್ಲಿ ಶಂಕರ್ ನಾಗ್, ದೇವರಾಜ್ ಹಾಗೂ ವನಿತಾ ವಾಸು ಅವರು ಆಕ್ಟ್ ಮಾಡಿರ್ತಾರೆ. ಈ ಮೂವಿಯಲ್ಲಿ ದೇವರಾಜ್ ಅವರ ಆಕ್ಟಿಂಗ್ ಹೈಲೈಟ್ ಆಗಿರುತ್ತೆ. ಇನ್ನು ಈ ಸಿನಿಮಾ ಕನ್ನಡದಲ್ಲಿ ಸಕ್ಸಸ್ಫುಲ್ ಆದ್ಮೇಲೆ 1990ಯಲ್ಲಿ ತಮಿಳಿನಲ್ಲಿ ರೀಮೇಕ್ ಮಾಡಿರ್ತಾರೆ. 1997 ಅಲ್ಲಿ ಚುಪ್ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ರೀಸೆಂಟ್ ಆಗಿ ತೆಲುಗಿನಲ್ಲಿ ಸತ್ಯದೇವ್ ಅವರು ರಾಗಳ ರಾತ್ರಿಲೋ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಶಂಕರ್ ನಾಗ್ ಅವರ ರೀಮೇಕ್ ಆದ ಮತ್ತೊಂದು ಸಿನಿಮಾ ಸೀತಾರಾಮು. 1979 ಅಲ್ಲಿ ಬಂದ ಈ ಸಿನಿಮಾನ vsomashekhar ಅವರು ಡೈರೆಕ್ಟ್ ಮಾಡಿರ್ತಾರೆ. ಇದೊಂದು ಸೈನ್ಸ್ ಫಿಕ್ಷನ್ ಜೋನರ್ ನ ಸಿನಿಮಾ ಆಗಿರುತ್ತೆ. ಈ ಸಿನಿಮಾ ಕನ್ನಡದಲ್ಲಿ ಸೂಪರ್ ಹಿಟ್ ಆದ್ಮೇಲೆ ತೆಲುಗಿನಲ್ಲಿ ಸೀತೆ ರಾಮುಡೈತೆ ಅನ್ನೋ ಹೆಸರಲ್ಲಿ ರೀಮೇಕ್ ಆಗಿರುತ್ತೆ. ವಿಶೇಷ ಏನಂದ್ರೆ ಈ ಸಿನಿಮಾದಲ್ಲೂ ಶಂಕರ್ ನಾಗ್ ಅವರೇ ಆಕ್ಟ್ ಮಾಡಿರ್ತಾರೆ. 1995 ಅಲ್ಲಿ ಹಿಂದಿಯಲ್ಲಿ ದಿಯಾ ಔರ್ ತೂಫಾನ್ ಅನ್ನೋ ಹೆಸರಲ್ಲಿ ರೀಮೇಕ್ ಆಗಿರುತ್ತೆ. ಶಂಕರ್ ನಾಗ್ ಅವ್ರನ್ನ ಒಬ್ಬ ಸ್ಟಾರ್ ಹೀರೋ ಆಗಿ ಮಾಡಿದ ಸಿನಿಮಾ autoraja.
ಈ ಸಿನಿಮಾದಿಂದಲೇ ಶಂಕರ್ ನಾಗ್ ಅವರಿಗೆ ಇವತ್ತಿಗೂ ಆಟೋ ಚಾಲಕರ ಇಷ್ಟೊಂದು ಫಾಲೋವಿಂಗ್ ಇರೋದು. ಇನ್ನು 1980ಯಲ್ಲಿ ಬಂದ ಈ ಸಿನಿಮಾನ ವಿಜಯ್ ಅವರು ಡೈರೆಕ್ಟ್ ಮಾಡಿದ್ರೆ MD Sundar ಅವರು ಕತೆ ಬರೆದಿರ್ತಾರೆ. ತಮಿಳಿನಲ್ಲಿ ಒಬ್ಬ ದೊಡ್ಡ ನಟ ರಿಜೆಕ್ಟ್ ಮಾಡಿದ ಈ ಸಿನಿಮಾನ ಕನ್ನಡದಲ್ಲಿ ನಮ್ಮ ಶಂಕರ್ ನಾಗ್ ಅವರು ಮಾಡಿ ಸೂಪರ್ ಸ್ಟಾರ್ ಆಗಿರ್ತಾರೆ. ಈ ಸಿನಿಮಾ ಕನ್ನಡದಲ್ಲಿ ಸೂಪರ್ ಹಿಟ್ ಆದ್ಮೇಲೆ 1981 ನಲ್ಲಿ ತೆಲುಗಿನಲ್ಲಿ ಟ್ಯಾಕ್ಸಿ ಡ್ರೈವರ್ ಅನ್ನೋ ಹೆಸರಲ್ಲಿ ಕೃಷ್ಣಂ ರಾಜು ಅವರು ರೀಮೇಕ್ ಮಾಡಿರ್ತಾರೆ. 1982 ಅಲ್ಲಿ ವಿಜಯಕಾಂತ್ ಅವರು ತಮಿಳಿನಲ್ಲಿ autoraja ಅನ್ನೋ ಹೆಸರಲ್ಲೇ ರೀಮೇಕ್ ಮಾಡಿರ್ತಾರೆ. ಬೇರೆ ಭಾಷೆಗಳಲ್ಲಿ ರೀಮೇಕ್ ಆದ ಶಂಕರ್ ನಾಗ್ ಅವರ ಮತ್ತೊಂದು ಸಿನಿಮಾ ಥಾಳಿಯ ಭಾಗ್ಯ. 1984 ಅಲ್ಲಿ ಬಂದ ಈ ಸಿನಿಮಾನು ಕೂಡ ವಿಜಯ್ ಅವರೇ ಡೈರೆಕ್ಟ್ ಮಾಡಿರ್ತಾರೆ. ಈ ಥಾಳಿಯ ಭಾಗ್ಯ ಸಿನಿಮಾ ತಮಿಳು, ತೆಲುಗು, ಹಿಂದಿ ಹಾಗೂ ಮಲಯಾಳಂ ಭಾಷೆಗಳಲ್ಲಿ ರೀಮೇಕ್ ಆಗಿರುತ್ತೆ. ಅನಂತ್ ನಾಗ್ ಅವರು ನಟಿಸಿ ಫಣಿ ರಾಮಚಂದ್ರ ಅವರು ಡೈರೆಕ್ಟ್ ಮಾಡಿದ Ganesha film series one of the best comedy entertainers in Sandalwood. ಇವರ ಗಣೇಶ ಸೀರೀಸ್ ನಲ್ಲಿ ಬಂದ ಎರಡನೇ ಸಿನಿಮಾ ಗೌರಿ ಗಣೇಶ. ಈ ಸಿನಿಮಾ ಎರಡೂ ಭಾಷೆಗಳಲ್ಲಿ ರೀಮೇಕ್ ಆಗಿರುತ್ತೆ. ತೆಲುಗಿನಲ್ಲಿ ಗೋಲ್ಮಾಲ್ ಗೋವಿಂದಂ ಅನ್ನೋ ಹೆಸರಲ್ಲಿ ರೀಮೇಕ್ ಆದ್ರೆ ತಮಿಳಿನಲ್ಲಿ ಕುಂಭಕೋಣಂ ಗೋಪಾಲ ಅನ್ನೋ ಹೆಸರಲ್ಲಿ ರೀಮೇಕ್ ಆಗಿರುತ್ತೆ. ಇನ್ನು ನಮ್ಮ ಶಿವಣ್ಣ ಅಭಿನಯದ ಎರಡನೇ ಸಿನಿಮಾ ರಥಸಪ್ತಮಿ ಕೂಡ ಎರಡು ಭಾಷೆಗಳಲ್ಲಿ ರೀಮೇಕ್ ಆಗಿರುತ್ತೆ. ಈ ರಥಸಪ್ತಮಿ ಸಿನಿಮಾ ಅದೇ ಹೆಸರಿನ ಕಾದಂಬರಿ ಆಧಾರಿತ ಚಿತ್ರ ಆಗಿರುತ್ತೆ. ಈ ಸಿನಿಮಾಗೆ ಪಿ ವಾಸು ಅವರು ಕೋ ರೈಟರ್ ಆಗಿ ವರ್ಕ್ ಮಾಡಿರ್ತಾರೆ. ಇವರು ತಮಿಳಿನಲ್ಲಿ ಲವ್ ಬರ್ಡ್ಸ್ ಅನ್ನೋ ಹೆಸರಲ್ಲಿ ಈ ಸಿನಿಮಾನ ರೀಮೇಕ್ ಮಾಡಿರ್ತಾರೆ. ಹೃತಿಕ್ ರೋಷನ್ ಅವರ ಡೆಬ್ಯೂ ಮೂವಿ ಕಹೋನಾ ಪ್ಯಾರ್ ಹೈ ಸಿನಿಮಾದ ಕೋರ್ ಪ್ಲಾಟ್ ರಥಸಪ್ತಮಿ ಸಿನಿಮಾದಿಂದಾನೇ ತಗೊಂಡಿರ್ತಾರೆ. ಹಾಗೆ ಆಗಿನ ಟ್ರೆಂಡ್ಗೆ ತಕ್ಕಂತೆ ಕೆಲವೊಂದು ಚೇಂಜಸ್ ನ ಮಾಡ್ಕೊಂಡಿರ್ತಾರೆ. ರಾಮು ಎಂಟರ್ಪ್ರೈಸಸ್ ಅಲ್ಲಿ ಬಂದ ಬಹುಕೋಟಿ ವೆಚ್ಚದ ಸಿನಿಮಾ AK47. Om Prakash Rao ಅವರು ಡೈರೆಕ್ಟ್ ಮಾಡಿದ ಈ ಸಿನಿಮಾ ಹಲವಾರು ರೆಕಾರ್ಡ್ಸ್ ನ ಬ್ರೇಕ್ ಮಾಡಿರುತ್ತೆ. ಈ ಸಿನಿಮಾ ಕನ್ನಡದ ಮೊದಲ DTS cinema. AK47 ಸಿನಿಮಾನ ಕನ್ನಡ ಹಾಗೂ ತೆಲುಗಿನಲ್ಲಿ ಏಕಕಾಲಕ್ಕೆ ಶೂಟಿಂಗ್ ಮಾಡಲಾಗಿರುತ್ತೆ. ವಿಶೇಷ ಏನಂದ್ರೆ 2004 ಅಲ್ಲಿ ನಮ್ಮ ಕನ್ನಡದ ಆದಿತ್ಯ ಅವರು ಬಾಲಿವುಡ್ ಅಲ್ಲಿ ಈ ಸಿನಿಮಾನ ಅದೇ ಹೆಸರಿನಲ್ಲಿ ರೀಮೇಕ್ ಮಾಡಿರ್ತಾರೆ. ಇನ್ನು ಶಿವಣ್ಣ ಅವರ ಕೆರಿಯರ್ ಅಲ್ಲಿ ಇಂಡಸ್ಟ್ರಿ ಹಿಟ್ ಆದ ಮತ್ತೊಂದು ಸಿನಿಮಾ ಜೋಗಿ ಸಿನಿಮಾ. ಪ್ರೇಮ್ ಡೈರೆಕ್ಷನ್ ನಲ್ಲಿ ಬಂದ ಈ ಸಿನಿಮಾ ದೊಡ್ಡ ಕ್ರೇಜ್ ಅನ್ನೇ ಉಂಟು ಮಾಡಿರುತ್ತೆ. ಇನ್ನು ಈ ಮೂವಿನ 2007 ನಲ್ಲಿ ಡೈರೆಕ್ಟರ್ VV Vinayak ಅವರು ಪ್ರಭಾಸ್ ಅವ್ರ ಜೊತೆ ಯೋಗಿ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಇನ್ನು ಅದೇ ವರ್ಷ ತಮಿಳಿನಲ್ಲಿ ಧನುಷ್ ಅವರು ರೀಮೇಕ್ ಮಾಡಿರ್ತಾರೆ. ನಮ್ಮ ಕಾಶಿನಾಥ್ ಅವರ ಹಲವಾರು ಸಿನಿಮಾಗಳು ಬೇರೆ ಭಾಷೆಗಳಿಗೆ ರೀಮೇಕ್ ಆಗಿರ್ತವೆ. ಇದಕ್ಕೆ ಪ್ರಮುಖ ಕಾರಣ ಏನಂದ್ರೆ ಇವರು ಲೋ ಬಡ್ಜೆಟ್ ನಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಇರುವಂತ ಸಿನಿಮಾಗಳನ್ನ ತೆಗಿತಾ ಇದ್ರು. ಇವರು ನಟಿಸಿದಂತ ಅವಳೇ ನನ್ನ ಹೆಂಡತಿ ಸಿನಿಮಾ ಮ್ಯೂಸಿಕಲ್ ಹಿಟ್ ಆಗಿರುತ್ತೆ. ಜೊತೆಗೆ ಆ ಕಾಲದಲ್ಲಿ ವಿಪರೀತವಾಗಿದ್ದಂತ ವರದಕ್ಷಿಣೆ ಸಮಸ್ಯೆಯನ್ನ ಕಾಮಿಡಿ ರೂಪದಲ್ಲಿ ತೋರಿಸಿರ್ತಾರೆ. ಈ ಮೂವಿ ಸುಮಾರು 3 ಭಾಷೆಗಳಲ್ಲಿ ರೀಮೇಕ್ ಆಗಿರುತ್ತೆ. ತೆಲುಗಿನಲ್ಲಿ ಪೆಳ್ಳಿ ಚೇಸಿ ಚೂಡು ಅನ್ನೋ ಹೆಸರಲ್ಲಿ ರೀಮೇಕ್ ಆದ್ರೆ 1990ಯಲ್ಲಿ ಅಮೀರ್ ಖಾನ್ ಅವರು ಜವಾನಿ ಜಿಂದಾಬಾದ್ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಹಾಗೆ ಈ ಸಿನಿಮಾ ತಮಿಳಿಗೂ ಕೂಡ ರೀಮೇಕ್ ಆಗಿರುತ್ತೆ. 1978 ಅಲ್ಲಿ ಕಾಶಿನಾಥ್ ಅವರ ಡೈರೆಕ್ಷನ್ ಅಲ್ಲಿ ಬಂದ ಮಿಸ್ಟರಿ ಥ್ರಿಲ್ಲರ್ ಸಿನಿಮಾ ಅಪರಿಚಿತ. ಈ ಸಿನಿಮಾದಲ್ಲಿ ಸುರೇಶ್ ಹೆಬ್ಳಿಕರ್ ಅವರು ನಟಿಸಿರ್ತಾರೆ. ಆ ಕಾಲಕ್ಕೆ ಥ್ರಿಲ್ಲರ್ ಸಿನಿಮಾಗಳು ಬಹಳ ಕಡಿಮೆ. ಕನ್ನಡದಲ್ಲಿ ಹಿಟ್ ಆದಂತ ಈ ಸಿನಿಮಾನ 1981 ಅಲ್ಲಿ ಸ್ವತಃ ಕಾಶಿನಾಥ್ ಅವರೇ ಮಿಥುನ್ ಚಕ್ರವರ್ತಿ ಅವರ ಜೊತೆಗೆ ಬಾಲಿವುಡ್ ಅಲ್ಲಿ ರೀಮೇಕ್ ಮಾಡ್ತಾರೆ. ಹಾಗೆ 1979 ಅಲ್ಲಿ ಈ ಸಿನಿಮಾ ಮಲಯಾಳಂಗೂ ಕೂಡ ರೀಮೇಕ್ ಆಗಿರುತ್ತೆ. 1975 ಅಲ್ಲಿ ಬಂದಂತ ದೇವರ ಕಣ್ಣು ಸಿನಿಮಾ ಕನ್ನಡದಲ್ಲಿ ಸೂಪರ್ ಹಿಟ್ ಆಗಿರುತ್ತೆ. ಈ ಚಿತ್ರದಲ್ಲಿನ TG Lingappa ಅವರು ಕಂಪೋಸ್ ಮಾಡಿದ ನಿನ್ನ ನೀನು ಮರೆತರೇನು ಸಾಂಗ್ ಇವತ್ತಿಗೂ ಫೇಮಸ್. YR ಸ್ವಾಮಿ ಅವರು ಡೈರೆಕ್ಟ್ ಮಾಡಿದ ಈ ಸಿನಿಮಾನ ತಮಿಳು, ತೆಲುಗು ಹಾಗೂ ಮಲಯಾಳಂ ಭಾಷೆಗಳಲ್ಲಿ ರೀಮೇಕ್ ಮಾಡಿರ್ತಾರೆ. ಈ ದೇವರ ಕಣ್ಣು ಸಿನಿಮಾದಲ್ಲಿ ಲೋಕೇಶ್, ಆರತಿ, ಅನಂತ್ನಾಗ್ ಹಾಗೂ ಅಂಬರೀಶ್ ಅವರು ಆಕ್ಟ್ ಮಾಡಿರ್ತಾರೆ. 1980ಯಲ್ಲಿ ಬಂದಂತ ಹುಣ್ಣಿಮೆಯ ರಾತ್ರಿಯಲ್ಲಿ ಸಿನಿಮಾ ಕನ್ನಡದಲ್ಲಿ ಸೂಪರ್ ಹಿಟ್ ಆಗಿರುತ್ತೆ. ಈ ಚಿತ್ರದಲ್ಲಿ ಲೋಕೇಶ್ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿರ್ತಾರೆ. ಅದೇ ವರ್ಷ ತೆಲುಗಿನಲ್ಲಿ ಪುನ್ನಮಿ ನಾಗು ಅನ್ನೋ ಹೆಸರಲ್ಲಿ ಈ ಸಿನಿಮಾನ ರೀಮೇಕ್ ಮಾಡಿರ್ತಾರೆ. ಈ ಚಿತ್ರದಲ್ಲಿ ಚಿರಂಜೀವಿ ಅವರು ನಟಿಸಿರ್ತಾರೆ. ಈ ಸಿನಿಮಾದಿಂದ ಚಿರಂಜೀವಿ ಅವರು ತೆಲುಗಿನಲ್ಲಿ ಒಬ್ಬ ಪ್ರಾಮಿಸಿಂಗ್ ಆಕ್ಟರ್ ಅನ್ಸ್ಕೊಂತಾರೆ. ಇನ್ನು ಮುಂದಿನ ವರ್ಷ 1981 ಅಲ್ಲಿ ಈ ಸಿನಿಮಾ ತಮಿಳು ಹಾಗೂ ಹಿಂದಿ ಭಾಷೆಗಳಲ್ಲಿ ರೀಮೇಕ್ ಆಗಿರುತ್ತೆ. ವಿಶೇಷ ಏನಂದ್ರೆ ಈ ಹುಣ್ಣಿಮೆಯ ರಾತ್ರಿಯಲ್ಲಿ ಸಿನಿಮಾನ ನಿರ್ದೇಶನ ಮಾಡಿದಂತ ನಿರ್ದೇಶಕರೇ ತೆಲುಗು ಹಾಗೂ ಹಿಂದಿಯಲ್ಲೂ ಕೂಡ ಡೈರೆಕ್ಟ್ ಮಾಡಿರ್ತಾರೆ. AV Sheshagiri Rao ಅವರು 1980ಯಲ್ಲಿ ಡೈರೆಕ್ಟ್ ಮಾಡಿದ ಸಿನಿಮಾ ಪಟ್ಟಣಕ್ಕೆ ಬಂದ ಪತ್ನಿಯರು. ಈ ಸಿನಿಮಾ ಕನ್ನಡದಲ್ಲಿ ಸೂಪರ್ ಹಿಟ್ ಆಗಿರುತ್ತೆ. ಇದರಲ್ಲಿ ಲೋಕೇಶ್, ಶ್ರೀನಾಥ್ ಹಾಗೂ ಮಂಜುಳಾ ಅವರು ನಟಿಸಿರ್ತಾರೆ. ಈ ಸಿನಿಮಾನ 1982 ಅಲ್ಲಿ ತೆಲುಗಿನಲ್ಲಿ ಪಟ್ನಂ ವಚ್ಚಿನ ಪತಿವ್ರತಲು ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಈ ಸಿನಿಮಾದಲ್ಲಿ ಚಿರಂಜೀವಿ ಹಾಗೂ ಮೋಹನ್ ಬಾಬು ಅವರು ನಟಿಸಿರ್ತಾರೆ. ಹಾಗೆ ತಮಿಳಿನಲ್ಲಿ 1990ಯಲ್ಲಿ ಈ ಸಿನಿಮಾನ ರೀಮೇಕ್ ಮಾಡಿರ್ತಾರೆ. ಚಿತ್ರಬ್ರಹ್ಮ ಪುಟ್ಟಣ್ಣ ಕಣಗಾಲ್ರವರ ನಿರ್ದೇಶನದಲ್ಲಿ ಬಂದ ಕ್ರಾಂತಿಕಾರಿ ಸಿನಿಮಾ ಪಡುವಾರಹಳ್ಳಿ ಪಾಂಡವರು. ಇದೊಂದು ಬಹುತಾರಾಗಣದ ಸಿನಿಮಾ ಆಗಿದ್ದು ಇದರಲ್ಲಿ ರಾಮಕೃಷ್ಣ, ಜೈ ಜಗದೀಶ್ ಹಾಗೂ ಅಂಬರೀಶ್ ಅವರು ಆಕ್ಟ್ ಮಾಡಿರ್ತಾರೆ. ಕನ್ನಡದಲ್ಲಿ ಸೂಪರ್ ಹಿಟ್ ಆದಂತ ಈ ಸಿನಿಮಾನ ತೆಲುಗಿನಲ್ಲಿ ಮನವೂರಿ ಪಾಂಡವುಲು ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಈ ಸಿನಿಮಾದಲ್ಲೂ ಕೂಡ ಚಿರಂಜೀವಿ ಅವರು ನಟಿಸಿರ್ತಾರೆ. ಹಾಗೆ 1981 ಅಲ್ಲಿ ಹಿಂದಿಯಲ್ಲೂ ಕೂಡ ಈ ಸಿನಿಮಾ ರೀಮೇಕ್ ಆಗಿರುತ್ತೆ. ಇದು ಕೂಡ ಒಂದು ಬಹುತಾರಾಗಣದ ಸಿನಿಮಾ ಆಗಿದ್ದು ಇದರಲ್ಲಿ ಮಿಥುನ್ ಚಕ್ರವರ್ತಿ, ರಾಜ್ ಬಬ್ಬರ್, ನಾಸೀರುದ್ದೀನ್ ಶಾ ಹಾಗೂ ಸಂಜೀವ್ ಕುಮಾರ್ ಅವರು ನಟಿಸಿರ್ತಾರೆ. ಇನ್ನು 1982 ಅಲ್ಲಿ ತಮಿಳಿನಲ್ಲೂ ಕೂಡ ಈ ಸಿನಿಮಾ ರೀಮೇಕ್ ಆಗಿರುತ್ತೆ. ಪುಟ್ಟಣ್ಣ ಕಣಗಾಲ್ ಅವರು ಈ ಸಿನಿಮಾನ ಮಹಾಭಾರತದ ಸ್ಫೂರ್ತಿಯಿಂದ ಮಾಡಿರ್ತಾರೆ. ಕುಮಾರ್ ಗೋವಿಂದ್ ಅವರ ಕೆರಿಯರ್ ಅಲ್ಲಿ ಬಂದ ಮತ್ತೊಂದು ಹಿಟ್ ಸಿನಿಮಾ ಅಂದ್ರೆ 1997 ಅಲ್ಲಿ ಬಂದ ಈ ಸಿನಿಮಾ ಸೂಪರ್ ಹಿಟ್ ಆಗಿರುತ್ತೆ. ಈ ಸಿನಿಮಾಗೆ ವಿ ಮನೋಹರ್ ಅವರು ಅದ್ಭುತವಾದ ಹಾಡುಗಳನ್ನು ಕೊಟ್ಟಿರ್ತಾರೆ. ಅದರಲ್ಲೂ ಓ ಮಲ್ಲಿಗೆ ಸಾಂಗ್ ಸೂಪರ್ ಹಿಟ್ ಆಗಿರುತ್ತೆ. ಇವತ್ತಿಗೂ ಕೂಡ ಈ ಸಾಂಗ್ ನ ಇಷ್ಟಪಟ್ಟು ಕೇಳ್ತಾರೆ. ಇನ್ನು ಈ ಸಿನಿಮಾ ಸುಮಾರು 4 ಭಾಷೆಗಳಲ್ಲಿ ರಿಮೇಕ್ ಆಗಿರುತ್ತೆ. ಅವು ಯಾವಂದ್ರೆ ತೆಲುಗು, ತಮಿಳು, ಹಿಂದಿ ಹಾಗೂ ಭೋಜ್ಪುರಿ. ಈ ಅನುರಾಗ ಸಂಗಮ ಸಿನಿಮಾದಲ್ಲಿ ಕುಮಾರ್ ಗೋವಿಂದ್, ರಮೇಶ್ ಅರವಿಂದ್ ಹಾಗೂ ಸುಧಾರಾಣಿ ಅವರು ನಟಿಸಿರ್ತಾರೆ. ಇನ್ನು ರಮೇಶ್ ಅರವಿಂದ್ ಅವರ ರೀಮೇಕ್ ಆದ ಮತ್ತೊಂದು ಸಿನಿಮಾ ಉಲ್ಟಾ ಪಲ್ಟಾ. 1997 ಅಲ್ಲಿ ಬಂದ ಈ ಸಿನಿಮಾ ಹಿಟ್ ಆಗಿರುತ್ತೆ. ಇನ್ನು ಈ ಸಿನಿಮಾನ 1998 ಅಲ್ಲಿ ಅದೇ ಹೆಸರಿನಲ್ಲಿ ತೆಲುಗಿನಲ್ಲಿ ರೀಮೇಕ್ ಮಾಡಿರ್ತಾರೆ. ವಿಶೇಷ ಏನಂದ್ರೆ ಈ ತಮಿಳು ರೀಮೇಕ್ ನಲ್ಲಿ ನಮ್ಮ ಕನ್ನಡದ ಅಶೋಕ್ ಕಶ್ಯಪ್ ಅವರು ನಟಿಸಿರ್ತಾರೆ. ಈ ಅಶೋಕ್ ಕಶ್ಯಪ್ ಅವರು ಉಲ್ಟಾ ಪಲ್ಟಾ ಸಿನಿಮಾದ ಒನ್ ಆಫ್ the producer ಆಗಿರ್ತಾರೆ. Legendary director SV Rajendra Singh Babu ಅವರ ಡೈರೆಕ್ಷನ್ ಅಲ್ಲಿ ಬಂದ ಸಾರ್ ಸೀರೀಸ್ ನ ಕಾಮಿಡಿ ಸಿನಿಮಾಗಳಲ್ಲಿ ಒಂದಾದ ಕೋತಿಗಳು ಸರ್ ಕೋತಿಗಳು ಸಿನಿಮಾ ಕೂಡ ಸೂಪರ್ ಹಿಟ್ ಆಗಿರುತ್ತೆ. ಈ ಸಿನಿಮಾನ 2002 ಅಲ್ಲಿ ತೆಲುಗಿನಲ್ಲಿ ಸಂದಡೆ ಸಂದಡಿ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಹಾಗೆ 2005 ಅಲ್ಲಿ ಹಿಂದಿಯಲ್ಲಿ ಶಾದಿ ನಂಬರ್ 1 ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಇನ್ನು 2008 ಅಲ್ಲಿ ಬಾಂಗ್ಲಾದೇಶಿ ಬೆಂಗಾಲಿ ಭಾಷೆಯಲ್ಲೂ ಕೂಡ ಈ ಸಿನಿಮಾ ರೀಮೇಕ್ ಆಗಿರುತ್ತೆ. ರಮೇಶ್ ಅರವಿಂದ್ ಅಭಿನಯದ ಮತ್ತೊಂದು ಹಿಟ್ ಕಾಮಿಡಿ ಸಿನಿಮಾ ಬಿಸಿ ಬಿಸಿ. ಈ ಸಿನಿಮಾನ 2005 ಅಲ್ಲಿ ತೆಲುಗಿನಲ್ಲಿ ರೀಮೇಕ್ ಮಾಡಿದ್ರೆ 2010 ಅಲ್ಲಿ ಹಿಂದಿಯಲ್ಲಿ ರೀಮೇಕ್ ಮಾಡಿರ್ತಾರೆ. 2018 ಅಲ್ಲಿ ಬಂದ ಮಿಸ್ಟರಿ ಥ್ರಿಲ್ಲರ್ ಸಿನಿಮಾ ಆ ಕರಾಳ ರಾತ್ರಿ. ದಯಾಳ್ ಪದ್ಮನಾಭನ್ ನಿರ್ದೇಶನದ ಈ ಸಿನಿಮಾ ಸುಮಾರು 4 ಭಾಷೆಗಳಲ್ಲಿ ರೀಮೇಕ್ ಆಗಿರುತ್ತೆ. ಈ ಸಿನಿಮಾದ ವಿಶೇಷತೆ ಏನಂದ್ರೆ ಕನ್ನಡದಿಂದ ಸೌತ್ ಇಂಡಿಯಾದ 3 ಭಾಷೆಗಳಿಗೆ ರೀಮೇಕ್ ಆದ 5ನೇ ಕನ್ನಡ ಸಿನಿಮಾ ಆಗಿರುತ್ತೆ. OTT ಯಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂತ ದಿಯಾ ಸಿನಿಮಾ 3 ಭಾಷೆಗಳಲ್ಲಿ ರೀಮೇಕ್ ಆಗಿರುತ್ತೆ. ವಿಶೇಷ ಏನಂದ್ರೆ ಹಿಂದಿ ಹಾಗೂ ಮರಾಠಿ ಭಾಷೆಗಳಲ್ಲಿ ಈ ಸಿನಿಮಾದ ನಿರ್ದೇಶಕರಾದ KS Ashoka ಅವರೇ ನಿರ್ದೇಶನ ಮಾಡಿರ್ತಾರೆ. ಇನ್ನು ಅದೇ ವರ್ಷ OTT ಯಲ್ಲಿ ಹಿಟ್ ಆದ ಮತ್ತೊಂದು cinema love mocktail. Darling Krishna ಅವರೇ ನಿರ್ದೇಶನ ಮಾಡಿದ ಈ ಸಿನಿಮಾ 2021 ಅಲ್ಲಿ ಸತ್ಯದೇವ್ ಅವರು ಗುರ್ತುಂದ ಸೀತಾಕಾಲಂ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಈ ಸಿನಿಮಾನ ನಮ್ಮ ಕನ್ನಡದ ನಾಗಶೇಖರ್ ಅವರು ಡೈರೆಕ್ಟ್ ಮಾಡಿರ್ತಾರೆ. ಇನ್ನು ಒಡಿಯಾ ಭಾಷೆಯಲ್ಲಿ ಗಪ್ಚುಪ್ ಅನ್ನೋ ಹೆಸರಲ್ಲೂ ಕೂಡ ಈ ಸಿನಿಮಾ ರೀಮೇಕ್ ಆಗಿರುತ್ತೆ. 2019 ಅಲ್ಲಿ ಹೇಮಂತ್ ಎಂ ರಾವ್ ಅವರು ಡೈರೆಕ್ಟ್ ಮಾಡಿದ ಮಾಸ್ಟರ್ ಪೀಸ್ ಥ್ರಿಲ್ಲರ್ ಸಿನಿಮಾ ಕವಲುದಾರಿ. ಈ ಸಿನಿಮಾ ತೆಲುಗು ಹಾಗೂ ತಮಿಳಿನಲ್ಲಿ ರೀಮೇಕ್ ಆಗಿರುತ್ತೆ. ವಿಶೇಷ ಏನಂದ್ರೆ ಈ ಎರಡು ಭಾಷೆಗಳಲ್ಲಿ ರೀಮೇಕ್ ಆದ ಸಿನಿಮಾನ ಒಬ್ಬ ನಿರ್ದೇಶಕರೇ ಡೈರೆಕ್ಟ್ ಮಾಡಿರ್ತಾರೆ. ಈ ಕವಲುದಾರಿ ಸಿನಿಮಾನ ನಮ್ಮ ಪುನೀತ್ ರಾಜ್ಕುಮಾರ್ ಅವರು PRK production under ಅಲ್ಲಿ ಪ್ರೊಡ್ಯೂಸ್ ಮಾಡಿರ್ತಾರೆ. ರಾಜ್ ಬಿ ಶೆಟ್ಟಿ ಅವರು ಕನ್ನಡದ one of the talented actor cum director. ಇವರು ಡೈರೆಕ್ಟ್ ಮಾಡಿ ಆಕ್ಟ್ ಮಾಡಿದ ಮೊದಲ ಸಿನಿಮಾ ಒಂದು ಮೊಟ್ಟೆಯ ಕತೆ. ಈ ಸಿನಿಮಾನ ನಮ್ಮ ಲೂಸಿಯಾ ಪವನ್ ಕುಮಾರ್ ಅವರು ಪ್ರೊಡ್ಯೂಸ್ ಮಾಡಿರ್ತಾರೆ. ಈ ಸಿನಿಮಾಗೆ ಇವರಿಗೆ best film Filmfare award ಕೂಡ ಸಿಕ್ಕಿರುತ್ತೆ. ಇನ್ನು ಈ ಒಂದು ಮೊಟ್ಟೆಯ ಕತೆ ಸಿನಿಮಾನ ಹಿಂದಿ ಹಾಗೂ ಮಲಯಾಳಂ ಭಾಷೆಗಳಲ್ಲಿ ರೀಮೇಕ್ ಮಾಡಿರ್ತಾರೆ. ಸೊ ಇದಾಗಿರುತ್ತೆ 2 ಅಥವಾ 2ಕ್ಕಿಂತ ಹೆಚ್ಚು ಬಾರಿ ರೀಮೇಕ್ ಆದ ಕನ್ನಡ ಸಿನಿಮಾಗಳ ಪಟ್ಟಿ. ಆದಷ್ಟು ಬೇಗ ಇದರ ಪಾರ್ಟ್ 3 ಕೂಡ ಬರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.